ಸಿಸಿಎನ್ ವಾರ್ತೆಗಳ ವಾರ್ತಾ ಸಂಚಿಕೆಗೆ ಲಕ್ಷ್ಮೀ ಗಾದ್ಗಿ ಮಾಡುವ ವಂದನೆಗಳು. ಇಂದಿನ ಮುಖ್ಯಾಂಶಗಳು. ಜಾನುವಾರುಗಳು ಕಾಲುಬಾಯಿ ರೋಗ ತಡೆಯಲು ಲಸಿಕೆ ಡಾಕ್ಟರ್ ದಯಾನಂದ್. ಜಿಲ್ಲೆಯ ರಾಜಕೀಯ ನಾಯಕರ ಇಚ್ಛಾಶಕ್ತಿ ಕೊರತೆ, ಅಭಿವೃದ್ಧಿ ಕುಂಠಿತ, ಬಿಎಸ್ಎಸ್ಕೆ ಪುನರಾರಂಭಿಸಲು ಒತ್ತಾಯ ಬಿ.ಜಿ.ಶೆಟಕಾರ. ಹಾಗೂ ನಗರದ ಸರ್ಕಾರಿ ಜಾಗದಲ್ಲಿ ಅನಧಿಕೃತವಾಗಿ ನಿರ್ಮಿಸಿದ ಕಾಂಪೌಂಡ್ ಮಹಾನಗರ ಪಾಲಿಕೆಯಿಂದ ತೆರವು. ವಾರ್ತೆಗಳ ವಿವರ. ಜಿಲ್ಲಾದ್ಯಂತ ನವೆಂಬರ್ 3ರಿಂದ ಡಿಸೆಂಬರ್ 3ರವರೆಗೆ ಜಾನುವಾರುಗಳ ಕಾಲುಬಾಯಿ ರೋಗ ತಡೆಯಲು ಹಮ್ಮಿಕೊಂಡಿರುವ ಲಸಿಕಾ ಅಭಿಯಾನ ಕಾರ್ಯಕ್ರಮಕ್ಕೆ ಪಶು ಚಿಕಿತ್ಸಾಲಯ ಕಮಠಾಣ ವೈದ್ಯಾಧಿಕಾರಿ ಡಾಕ್ಟರ್ ದಯಾನಂದ್ ಅವರು ಬೀದರ್ ದಕ್ಷಿಣ ಕ್ಷೇತ್ರದ ಕಾಡವಾದ್ ಗ್ರಾಮದಲ್ಲಿ ಜಾನುವಾರುಗಳಿಗೆ ಲಸಿಕೆ ಕೊಡುವ ಮುಖಾಂತರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಒಂದು ತಿಂಗಳ ಕಾಲ ಹಮ್ಮಿಕೊಂಡಿರುವ ಲಸಿಕಾ ಅಭಿಯಾನ ಕಾರ್ಯಕ್ರಮದಡಿ ಎಲ್ಲಾ ಜಾನುವಾರುಗಳಿಗೆ ಲಸಿಕೆ ಕೊಡುವ ಮುಖಾಂತರ ಕಾಲುಬಾಯಿ ರೋಗ ತಡೆಯಲು ಇಲಾಖೆಯು ಕೆಲಸ ಮಾಡುತ್ತಿದೆ ಎಂದರು.
ಹ್ಞೂ, ಎಷ್ಟಮ್ಮ?
ಜಾನುವಾರುಗಳಿಗೆ ಕಾಲುಬಾಯಿ ರೋಗ ಬರುವ ಮುಂಚೆ ಲಸಿಕೆ ಕೊಡುವುದರಿಂದ ಆರೋಗ್ಯವನ್ನು ನಿಯಂತ್ರಿಸಲು ಸಾಧ್ಯವಿದೆ ಎಂದು ತಿಳಿಸಿದರು. ಸೋಮವಾರ ಲಸಿಕೆ ಕಾರ್ಯಕ್ರಮದ ಮೊದಲನೇ ದಿವಸದ ಬೆಳಿಗ್ಗೆ 9 ಗಂಟೆಯಿಂದ ಕಾಡವಾದ್ ಗ್ರಾಮದಲ್ಲಿ ಸುಮಾರು 60ಕ್ಕೂ ಹೆಚ್ಚಿನ ಜಾನುವಾರುಗಳಿಗೆ ಲಸಿಕೆ ಕೊಡಲಾಗಿದೆ ಎಂದು ಮಾಹಿತಿ ನೀಡಿದರು. ಕಮಠಾಣ ಪಶು ಚಿಕಿತ್ಸಾಲಯ ವ್ಯಾಪ್ತಿಯಲ್ಲಿ ಬರುವ 8 ಗ್ರಾಮಗಳಿಗೆ ತೆರಳಿ ಲಸಿಕೆ ಕೊಡಲಾಗುತ್ತಿದ್ದು, ರೈತರು ಇದರ ಸದುಪಯೋಗ ಪಡೆಯಲು ಅವರು ಮನವಿ ಮಾಡಿದರು.
ಹಾಂ, ಹೇಳಿ.
ಕಾಲುಬಾಯಿ ರೋಗದ ವಿರುದ್ಧ ಲಸಿಕಾ ಕಾರ್ಯಕ್ರಮವನ್ನು 3/10/2025ರಿಂದ 3/11/2025ರವರೆಗೆ ಒಂದು ತಿಂಗಳ ಅಭಿಯಾನ ಮಾಡ್ತಾಯಿದ್ದೀವಿ.
ಹಾಂ.
ನಮ್ಮ ಪಶು ಆಸ್ಪತ್ರೆ ಕಮಠಾಣ ವ್ಯಾಪ್ತಿಯ 8 ಹಳ್ಳಿಗಳಲ್ಲಿ ಲಸಿಕೆ ಅಭಿಯಾನವನ್ನು ಆರಂಭಿಸಿದ್ದೀವಿ. ಇವತ್ತು ಮೊದಲನೇದಾಗಿ ಕಾಡವಾದ ಗ್ರಾಮದಲ್ಲಿ ಲಸಿಕಾ ಅಭಿಯಾನವನ್ನು ಯಶಸ್ವಿಯಾಗಿ ಮಾಡಲಾಗಿದೆ.
ಈಗ ಎಷ್ಟು ಜಾನುವಾರುಗಳು ಕೊಟ್ಟಿರಿ ಸರ್ ಈಗ ಸದ್ಯದೊಳಗೆ ಇಲ್ಲಿ?
ಈಗ 125 ಆಗಿದೆ.
125 ಸರ್. ಈ ಹಸುಗಳು ಏನಾದರೂ ಎಷ್ಟು ಸಂಖ್ಯೆಯಲ್ಲಿ ಇದ್ದಾವೆ, ಏನಾದರೂ ಗೊತ್ತಾಗಿದೆ ಸರ್?
ಇಲ್ಲಿಲ್ಲ, ಅದು ಆಮೇಲೆ ನಾವು ಅದೊಂದು ನಮ್ಮ ಹತ್ರ ಮೈಕ್ರೋ ಪ್ಲ್ಯಾನ್ ಇರುತ್ತೆ, ಅದ್ರ ಪ್ರಕಾರ ನಾವು ಲೆಕ್ಕ ಇದು ಮಾಡಿ.
ಹ್ಞೂ. ಈಗ ಚರ್ಮಗಂಟು ರೋಗ ಬಗ್ಗೆದಾಗ ಏನು ಮತ್ತೆ ಏನಾರ ಪತ್ತೆಯಾಗಿದೆ ಸರ್? ಅದು ಕಡಿಮೆ ಆಗಿದೆಯಾ?
ಇಲ್ಲ, ಅದೇ ಅದು ವೈರಸ್ಸಿಂದ ಬಂದಿದ್ದಕ್ಕೆ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇರಲ್ಲ. ಆದರೂ ಅದು ಅದ್ರ ಲಕ್ಷಣಗಳ ಅನುಗುಣವಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ಆಲ್ಮೋಸ್ಟ್ ಕಂಟ್ರೋಲ್ ಆಗಿ.
ಹ್ಞೂ, ಎಷ್ಟಮ್ಮ?
67 ಕ್ಯಾಟಲ್ ರೀ.
ಹ್ಞೂ.
ಕನ್ನಡ ಹೇಳ್ರಿ, 67 ದನಗಳು.
237. 67 ದನಗಳವ, 237 ಎಮ್ಮೆಗಳವ.
ಇದು ಕರೆಕ್ಟ್.
ಬೀದರ್ ಜಿಲ್ಲೆಯ ರಾಜಕೀಯ ಪಕ್ಷಗಳ ಇಚ್ಛಾಶಕ್ತಿ ಕೊರತೆಯಿಂದ ಅಭಿವೃದ್ಧಿ ಕುಂಠಿತಗೊಂಡಿದೆ ಎಂದು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕೆ ಸಂಸ್ಥೆ ಅಧ್ಯಕ್ಷ ಬಿ.ಜಿ.ಶೆಟಕಾರ ದೂರಿದರು. ಅವರು ನಮ್ಮ ಪ್ರತಿನಿಧಿಯೊಂದಿಗೆ ಮಾತನಾಡಿ, ಈ ಹಿಂದೆ ಜಿಲ್ಲಾಧಿಕಾರಿಗಳಾಗಿದ್ದ ಹರ್ಷಗುಪ್ತಾ ಅವರ ನಂತರ ಅವರ ಸ್ಥಾನಗಳಿಗೆ ಬಂದಿರುವ ಜಿಲ್ಲಾಧಿಕಾರಿಗಳಿಂದ ಜಿಲ್ಲೆಯಲ್ಲಿ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ನಗರದ ಒಳಚರಂಡಿ ರಸ್ತೆ ನಿರ್ಮಾಣದ ಹೆಸರಿನಲ್ಲಿ ಸರ್ಕಾರದ ಹಣ ಹಾಳಾಗಿದೆ, ಆದ್ದರಿಂದ ಜನರಿಗೆ ಆಗಬೇಕಾದ ಪ್ರಯೋಜನ ಆಗಿಲ್ಲ ಎಂದ ಅವರು, ಅದಕ್ಕೆ ಕಾರಣ ನಮ್ಮ ನಾಯಕರಲ್ಲಿ ನಿರ್ಲಕ್ಷ್ಯವೇ ಕಾರಣವಾಗಿದೆ ಎಂದರು.
ರಸ್ತೆಗಳ ನಿರ್ಮಾಣದ ಸರ್ಕಾರದ ಹಣದ ಹೊಳೆ ಹರಿಸುತ್ತಿದೆ. ಆದರೆ ಗುಣಮಟ್ಟದ ಕೆಲಸ ಆಗದೆ ರಸ್ತೆ ನಿರ್ಮಿಸಿದ 2-3 ತಿಂಗಳಲ್ಲಿ ಹಾಳಾಗಿ ವಾಹನಗಳು, ಬೈಕ್ ಸಂಚಾರ ಮಾಡಲು ಬಾರದೆ ಜೀವ ಕೈಯಲ್ಲಿ ಹಿಡಿದುಕೊಂಡು ಸಂಚಾರ ಮಾಡುವ ಪರಿಸ್ಥಿತಿ ಇದೆ. ಜಿಲ್ಲಾ ಸಂಕೀರ್ಣ ನಿರ್ಮಾಣ ಸುಮಾರು 10 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದು ನಾಚಿಕೆ ಬರುವಂತಾಗಿದೆ. ಇಲ್ಲಿಯ ರಾಜಕಾರಣಿಗಳ ಒಗ್ಗಟ್ಟಿನಲ್ಲಿ ಭಿನ್ನಾಭಿಪ್ರಾಯ, ಅಧಿಕಾರಿಗಳ ಮನಸೋ ಇಚ್ಛಾ ಕಾರಣವಾಗಿದೆ. ಪಕ್ಷಭೇದ ಮರೆತು ಜಿಲ್ಲೆಯ ಶಾಸಕರು, ಸಚಿವರು, ಸಂಸದರು ಒಂದೆಡೆ ಸೇರಿ ಜಿಲ್ಲೆಯ ಅಭಿವೃದ್ಧಿಯ ಕುರಿತು ಚರ್ಚಿಸಬೇಕು. ಕೇವಲ ಸಭೆಗಳು ಆಗುತ್ತಿವೆ, ಸಭೆಯಲ್ಲಿ ಚರ್ಚಿಸಿದ ವಿಷಯಗಳ ಕಾರ್ಯಾನುಷ್ಠಾನದಲ್ಲಿ ಬರುತ್ತಿಲ್ಲ. ಅಧಿಕಾರಿಗಳು ಜನಪ್ರತಿನಿಧಿಗಳ ನಿಯಂತ್ರಣದಲ್ಲಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರೈತರ ಜೀವನಾಡಿಯಾದ ಅತಿ ಪುರಾತನವಾದ ಬೀದರ್ ಸಹಕಾರ ಸಕ್ಕರೆಯನ್ನು ಇವತ್ತು ಮುಚ್ಚಲು ಕಾರಣವನ್ನು ಇಲ್ಲಿಯ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯೇ ಆಗಿದೆ. ಖಾಸಗಿ ಒಡೆತನದಲ್ಲಿರುವ ಸಕ್ಕರೆ ಕಾರ್ಖಾನೆಗಳು ಉತ್ತಮವಾಗಿ ನಡೆಯುತ್ತಿವೆ ಎಂದು ತಿಳಿಸಿದರು. ಈಗಲಾದರೂ ಸಮಯ ಮೀರಿಲ್ಲ. ಜಿಲ್ಲೆಯ ನಾಯಕರು ಪಕ್ಷಭೇದ ಮರೆತು ಎಲ್ಲರೂ ಸೇರಿ ಬಿಎಸ್ಎಸ್ಕೆ ಕಾರ್ಖಾನೆ ಪುನರಾರಂಭಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಜಿಲ್ಲೆಯಲ್ಲಿ ಪ್ರಖ್ಯಾತ ಸ್ಮಾರಕ ದೇವಾಲಯಗಳಿವೆ, ಪ್ರವಾಸಿಗರ ಆಕರ್ಷಣೆ ಮಾಡುವಂತಹ ಸ್ಥಳಗಳಿವೆ. ಆದರೆ ಪ್ರವಾಸೋದ್ಯಮ ಅಭಿವೃದ್ಧಿಗೆ ಕಾಳಜಿ ವಹಿಸುತ್ತಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು. ನಮ್ಮಲ್ಲಿಯ ಪ್ರವಾಸಿ ತಾಣಗಳು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ರಾಜ್ಯಗಳಿಗೆ ತಿಳಿಸಿದರೆ ಅಲ್ಲಿಂದ ಪ್ರವಾಸಿಗರು ನಗರಕ್ಕೆ ಬಂದಾಗ ಮಾತ್ರ ಅಭಿವೃದ್ಧಿಗೆ ಸಹಾಯಕವಾಗುತ್ತದೆ. ಆ ಕೆಲಸ ಸರ್ಕಾರದಿಂದ ಆಗುತ್ತಿಲ್ಲ ಎಂದರು.
ನಿನ್ನೆ ದಿವಸ ಬೀದರ್ ವಾಣಿಜ್ಯ ಹಾಗೂ ಕೈಗಾರಿಕೆ ಸಂಸ್ಥೆಯ 29ನೇ ಆ್ಯನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ ಆಯಿತು. ಆ ಸಭೆಯಲ್ಲಿ 2025ರಿಂದ 2030ರವರೆಗೆ ಆಡಳಿತ ಮಂಡಳಿಯ ಘೋಷಣೆ ಆಯಿತು.
ಲೊಕೇಶನ್ ಹಾಕಿದ್ರೆ ಸೈಬರ್ ನಲ್ಲಿ IBDR
ಅದರ ಪ್ರಕಾರ election officers results declare
@yahoo.com.
ಮಾಡಿದ್ದಾರೆ. ಅದರ ಪ್ರಕಾರ ನನ್ನನ್ನು ಅಧ್ಯಕ್ಷನಾಗಿ ಹಾಗೂ ಸೋಮಶೇಖರ್ ಪಾಟೀಲ್ ಗಾದಗಿ ಅವರನ್ನು ಉಪಾಧ್ಯಕ್ಷರಾಗಿ, ರಜನೀಶ್ ವಾಲಿ ಅವರನ್ನು ಸಹ ಉಪಾಧ್ಯಕ್ಷರಾಗಿ, ಆಮೇಲೆ ರಾಜಶೇಖರ ಮಿಟ್ಕಾರಿ ಅಂಥೇಳಿ ಅವರು ಜಾಯಿಂಟ್ ಸೆಕ್ರೆಟ್ರಿ, ವೀರೇಂದ್ರ ಶಾಸ್ತ್ರಿ ಸೆಕ್ರೆಟ್ರಿ, ಆಮೇಲೆ ಮರಳಪ್ಪ ಗಂಗಶೆಟ್ಟಿಯವರು ಟ್ರೆಸರರ್ ಅಂಥೇಳಿ ಇದು ಒಂದು ಆಫೀಸ್ ಬೇರರ್ಸ್ ಇದ್ದೀವಿ. ಅದಾದ ಮೇಲೆ ಡೈರೆಕ್ಟರ್ಸ್ ಈ ಸಲ 6 ಜನ ಹೊಸ ಡೈರೆಕ್ಟರ್ಸಿಗೆ ನಾವು ತೊಗೊಂಡಿದ್ದೀವಿ. ಇಂಡಸ್ಟ್ರಿಯಲ್ಲಿಂದ ಒಂದಿಬ್ಬರು ಬಂದಿದ್ದಾರೆ, ಅಶೋಕ್ ರಿಜಂತಲ್, ಆಮೇಲೆ ಕಪಿಲ್ ಶರಣಪ್ಪ ಹೂಗಾರ್ ಅಂತೇಳಿ. ವುಮನ್ ಎಂಟರ್ಪ್ರೈಸ್ ಕಡೆಯಿಂದ ಇಬ್ಬರು ಹೆಣ್ಣುಮಕ್ಕಳಿಗೆ ನಾವು ಸ್ಥಾನ ಕೊಟ್ಟಿದ್ದೀವಿ, ಶ್ರೀಮತಿ ವಿಜಯಲಕ್ಷ್ಮಿ ಚೊಂಡೆ ಹಾಗೂ ಶ್ರೀಮತಿ ಸೀಮಾ ಕುಲಕರ್ಣಿ ಅಂತೇಳಿ.
ಒಬ್ಬರು ಫೋನ್ ಟ್ರೈ ಮಾಡ್ತಾರೆ.
ಅದೇ ರೀತಿ ಒಬ್ಬ ಕ್ಲಾಸ್ 1 ಕಾಂಟ್ರಾಕ್ಟರ್ ಬೀದರ್ದವರು ಸೂರ್ಯಕಾಂತ್ ಅಲಮಾಜಿ ಅವರು ಸಹ ನಮ್ಮ ಟೀಮಲ್ಲಿದ್ದಾರೆ.
ಎಷ್ಟದ ಅಮೌಂಟ್?
ಈ ರೀತಿ ಹೊಸ ಹಾಗೂ ಹಳೆಯ ಜನರು ಸೇರಿ ಟೋಟಲ್ ಈ ಸಲ
ಎಷ್ಟದ? ಹಾಂ, ಕೆಳಗೆ ವಾಚ್ಮ್ಯಾನ್ ನಿಂಗೆ ಫೋನ್ಪೇ ಮಾಡ್ತೀನಿ.
4 ಜನ, 5 ಜನ ಆಫೀಸ್ ಬೇರರ್ಸು, 15 ಜನ ಬೋರ್ಡ್ ಆಫ್ ಡೈರೆಕ್ಟರ್ಸ್.
ಹಾಂ, ಗೂಗಲ್ ಪೇ ಮಾಡ್ತಾರೆ ಹೆಸರು.
ಮುಂಬರುವ ದಿನಗಳಲ್ಲಿ
ಹಾಂ,
ಯಾವ
9486
ಏರಿಯಾದಲ್ಲಿ ರಿಪ್ರೆಸೆಂಟೇಷನ್ ಬಂದಿಲ್ಲ
26
ಅವರಿಗೂ ಸಹ ನಾವು ಸ್ಪೆಷಲ್ ಇನ್ವೈಟೀಸ್ ಅಂತ ಮಾಡಿಕೊಂಡು
94. ಹಾಂ, ಆ ನಂಬರ್ಗೆ ಒಮ್ಮೆ ಹಾಕಿ.
5 ವರ್ಷದ ಕಾಲ ನಾವು ಒಳ್ಳೆಯ ರೀತಿಯಲ್ಲಿ ಕಾರ್ಯ ಮಾಡ್ತೀವಿ ಅಂಥೇಳಿ ನನ್ನ ಒಂದು
ಗೂಗಲ್ ಪೇದಾಗ ಜರ ಹೈ ಅಥವಾ ₹1 ಹಾಕಿ, 1 ರೂಪಾಯಿ ಮಾಡಿ.
ಇಚ್ಛೆ ವ್ಯಕ್ತಪಡಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಮೆಂಬರ್ ಅಂದರೆ ನಮ್ಮಲ್ಲಿ ಅವನ ಹೆಸರೇನು ರೀ?
6 6 6
What?
Jayesh Kumar.
ಹಾಂ, Jayesh Kumar ಅಂಥೇಳಿ.
Jayesh Kumar.
ಹಾಂ, ಜಯೇಶ್ ಕುಮಾರ್ ಹಾರ್ಡ್ವೇರ್ ಶಾಪ್ ಅಂದರೆ ಪ್ಲೇವುಡ್ ಮ್ಯಾನುಫ್ಯಾಕ್ಚರರ್ಸ್ ಇರ್ತಾರಲ್ಲ, ಆ ಒಂದು ಕೆಟಗರಿಯಿಂದ, ಆ ಒಂದು ಫೀಲ್ಡಿಂದ ಅವ್ರಿಗೆ ತೊಗೊಂಡಿವಿ.
ಏನು ಮ್ಯಾನುಫ್ಯಾಕ್ಚರ್
ಆಮೇಲೆ ಗೋಲ್ಡ್ ಆರ್ನಮೆಂಟ್ ಬಿಸ್ನೆಸ್ ಮಾಡುವ ಒಬ್ಬರಿಗೆ ಹಾಕ್ಕೊಂಡಿವಿ ನಾವು, ಮೊಟ್ಟಿ ಅಂತ ಹೇಳಿದಾರೆ.
ಏನು ಚೆಕ್ ಮಾಡಿ.
ಅಧ್ಯಕ್ಷ ಇದ್ದಾರೆ ಅಸೋಸಿಯೇಷನ್.
ಹಾಂ, ಆ ಸಂಘದ ಅಧ್ಯಕ್ಷ ಇದ್ದಾರೆ. ಈ ರೀತಿ ಇದು ಏನಾಗಿದೆ, ಇನಾನಿಮಸ್ ಆಗಿ ಆಗಿದೆ. ಎಲೆಕ್ಷನ್ ಪ್ರೋಸೆಸ್ ಚಾಲೂ ಆಯಿತು ಕಾನೂನು ಪ್ರಕಾರ.
ಈಗ ಮೇಲ್ ಬಂದದ, ಫೋಟೋ ಹಾಕಿ ಕಳಿಸೋಣ.
ಕಾನೂನು ಪ್ರಕಾರ ನಾವೆಲ್ಲ ಎಲೆಕ್ಷನ್ ಆಫೀಸರ್ಸಿಗೆ ಅಪಾಯಿಂಟ್ ಮಾಡಿದ್ವಿ, ಅವ್ರು ನೋಟಿಫಿಕೇಷನ್ ಮಾಡಿದ್ರು.
ಫೋನ್ಪೇ.
ನೋಟಿಫಿಕೇಷನ್ ಆದಮೇಲೆ ಎಲೆಕ್ಷನ್ನು ಯಾರು ನಾಮಿನೇಷನ್ ಹಾಕಿಲ್ಲ ಅಥವಾ ಹಾಕಿದವರು ಸಹ ವಿಡ್ರಾ ಮಾಡಿದ್ರು.
ಹಾಂ, ಇದೇ ನಂಬರ್ ಇದು ಸೆಕೆಂಡ್ದಾಗ
ಹಾಗಾಗಿ ಅನ್ಅಪೋಸ್ಡ್ ಅಂಥೇಳಿ
205 1 ಕೆಳಗಿಂದು 6
ಜನರಲ್ ಬಾಡಿದಲ್ಲಿ ಡಿಕ್ಲೇರ್ ಮಾಡಿದ್ದಾರೆ. ಈ ಮುಂಬರುವ 5 ವರ್ಷಗಳಲ್ಲಿ
ಮ್ಯಾಗಿನ ಅದು
ಈ ಮುಂಬರುವ 5 ವರ್ಷಗಳಲ್ಲಿ ಬೀದರ್ ಜಿಲ್ಲೆಯ ಅಭಿವೃದ್ಧಿಗಾಗಿ ಏನು ಕೆಲಸಗಳನ್ನು ಸರ್ಕಾರದ ಜೊತೆ ಕೂಡಿ, ಅಧಿಕಾರಿಗಳ ಜೊತೆ ಕೂಡಿ ನಮ್ಮ ಸಂಘವೂ ಸಹ ವ್ಯಾಪಾರಿಗಳ, ಉದ್ಯಮದಾರರ, ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸ್ತೀವಿ ಅಂತ ನಾನು ಹೇಳ ಬಯಸ್ತಾ ಇದ್ದೀನಿ. ಬೀದರ್ ವಾಣಿಜ್ಯ ಕೈಗಾರಿಕಾ ಸಂಸ್ಥೆ 29 ವರ್ಷ ಸುದೀರ್ಘವಾಗಿ ಬೀದರದ ಬಹಳ ಸಮಸ್ಯೆಗಳನ್ನು ತಮಗೆಲ್ಲ ಗೊತ್ತಿದ್ದ ಹಾಗೆ ಬೀದರ್ ಕಲಬುರಗಿ ರೈಲ್ವೆ ಲೈನ್ ಮಾಡುವಾಗ ವಾಣಿಜ್ಯ ಸಂಘದ ಸಹಯೋಗ ಇತ್ತು. ಮೆಡಿಕಲ್ ಕಾಲೇಜ್ ಬರಲಿಕ್ಕೆ, ವೆಟರ್ನರಿ ಕಾಲೇಜ್ ಬರಲಿಕ್ಕೆ, ಹೊಸ ಹೊಸ ಟ್ರೈನ್ಸ್ ಆಗಲಿಕ್ಕೆ, ಈಗ ಬೀದರ್ ಹೈದರಾಬಾದ್ ಇಂಟರ್ಸಿಟಿ ಆಗಿದೆ, ಎಷ್ಟು ಜನರಿಗೆ ಅನುಕೂಲ ಆಗ್ತಾ ಇದೆ. ಬೀದರ್ ಕಲಬುರಗಿ ದಿವಸ 4 ಸಲ ಗಾಡಿ ಬರುತ್ತೆ ಹೋಗುತ್ತೆ. ಹೀಗಾಗಿ ಆಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಜನಸಾಮಾನ್ಯರ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳ ಮುಖಾಂತರ ಆ ಅಧಿಕಾರಿಗಳು ತಿಳಿಸಿದಾಗ ಅವರು ಸ್ಪಂದನೆ ಮಾಡಿ ಎಷ್ಟು ಸಾಧ್ಯ ಇದೆ ಅಷ್ಟು ಕೆಲಸ ಮಾಡ್ತಾ ಇದ್ದಾರೆ.
ಜಿಲ್ಲಾಧಿಕಾರಿ.
ತಮಗೆಲ್ಲ ಗೊತ್ತಿದ್ದ ಹಾಗೆ ಬೀದರ್ ಏರ್ಪೋರ್ಟ್ ಬಂದಾಗಿತ್ತು. ಅದಕ್ಕೂ ಸಹ ಬೀದರ್ ವಾಣಿಜ್ಯ ಕೈಗಾರಿಕೆ ನಮ್ಮಿಂದ ಆಗಿದೆ ಅಂತ ನಾವು ಅಂತ ಇಲ್ಲ, ನಮ್ಮದು ಅದರಲ್ಲಿ ಸಹಯೋಗ ಇದೆ. ಅದಾದ ಮೇಲೆ ಈಗಿನ ಪರಿಸ್ಥಿತಿಯಲ್ಲಿ ನಾವು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸರ್ಕಾರ ಕೇಳ್ತಾ ಇದ್ದೀವಿ, ಹೇಗಾದರೂ ಮಾಡಬೇಕು, BSSK ಚಾಲೂ ಆಗಬೇಕು. ಇದಕ್ಕಾಗೂ ಸಹ ನಾವು ಬಹಳ ರೀತಿಯ ರಿಪ್ರೆಸೆಂಟೇಷನ್ ಕೊಟ್ಟಿವಿ. ನಮಗೆ ಶುಗರ್ ಡೈರೆಕ್ಟರ್ ಕಡೆಯಿಂದ ಲೆಟರು ಸಹ ಬಂದಿದೆ. ಈಗ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್ ಹಣ ಕೊಡ್ಲಿಕ್ಕೆ ತಯಾರಿದೆ. ಡೈರೆಕ್ಟರ್ ಲೆಟರ್ ಬಂದಿದೆ ನಮಗೆ. ಸೆಂಟ್ರಲ್ ಗೌರ್ಮೆಂಟ್ದವರು ಎಥನಾಲ್ ಹಾಗೂ ಪವರ್ ಜನ್ರೇಷನ್ಗೆ, ಕೋ ಜನ್ರೇಷನ್ಗೆ ಎಡಿಷ್ನಲ್ ಕೆಲಸ ಮಾಡೋ, ಎಡಿಷ್ನಲ್ ಇನ್ಫ್ರಾಸ್ಟ್ರಕ್ಚರ್ ತಯಾರು ಮಾಡಲಿಕ್ಕೆ, ಫ್ಯಾಕ್ಟ್ರಿ ರೀಸ್ಟಾರ್ಟ್ ಮಾಡಲಿಕ್ಕೆ ಹಣ ಕೊಡ್ಲಿಕ್ಕೆ ತಯಾರಿದೆ. ಕಂಡೀಷನ್ ಏನಂದರೆ ರಾಜ್ಯ ಸರ್ಕಾರ ಗ್ಯಾರಂಟಿ ಕೊಡಬೇಕು. ಇಲ್ಲಿ ನಿಂತಿದೆ ಈಗ ಸರ್ಕಾರ, ರಾಜ್ಯ ಸರ್ಕಾರ ಗ್ಯಾರಂಟಿ ಕೊಟ್ಟರೆ ಆ ಹಣ ಬರುತ್ತೆ, ನಮ್ಮ BSSK ಚಾಲೂ ಆಗುತ್ತೆ. ಅದನ್ನು ವಯಬಲ್ ಮಾಡೋ ಸಲುವಾಗಿ ಏನು ಮಾಡಿದ್ದಾರೆ? ಕೋಜನರೇಷನ್, ರೈಟ್, ಎಥನಾಲ್ ಎರಡೂ ಚಾಲು ಆಗುತ್ತೆ. ಬೀದರಿನ ಪ್ರಮುಖವಾದ ಈಗ ಹೇಳಿದ ರಾಜ್ಯ ಸರ್ಕಾರ ಡೈರೆಕ್ಟರ್ ಆಫ್ ಶುಗರ್ಲಿ ಲೆಟರ್ ಬಂದಿದೆ, ಅವ್ರು ಲೋನ್ ಇಸ್ಕೊಡ್ಲಿಕ್ಕೆ ತಯಾರದಾರೆ, ಗ್ಯಾರಂಟಿ ಕೊಡ್ಬೇಕಾ ಬೇಡ?
ಹಾಂ, ಕೊಡಬೇಕು.
2 ತಿಂಗಳ ಲೆಟರ್ ಬಂದು, ಲೆಟರ್ ತೋರಿಸೋ ನಿಮಗೆ, ನನ್ನ ಕಡೆ ಲೆಟರ್ ಕಾಪಿ ಇದೆ, ನಮಗೂ ಲೆಟರ್ ಬರೆದಿದ್ದಾರೆ. ರಾಜ್ಯ ಸರ್ಕಾರ ಅಂದರೆ ಸಿದ್ದರಾಮಯ್ಯನವರು
ಸಿದ್ದರಾಮಯ್ಯ ಸರ್.
ಹೋಗಿ ಇವ್ರು ಹೋಗ್ಬೇಕು, ಯಾರು ಹೋಗ್ಬೇಕು?
ಸಿದ್ದರಾಮಯ್ಯ.
ಎಲ್ಲ ಪಕ್ಷದ ನಾಯಕರು, MLAಗಳು, irrespective of political parties, BJP ಇರಲಿ ಕಾಂಗ್ರೆಸ್ ಇರಲಿ, ಜಿಲ್ಲೆ ಅಭಿವೃದ್ಧಿ ಆಗ್ಬೇಕಾದ್ರೆ ಎಲ್ಲರೂ 6 MLAಗಳ ಒಂದ್ಸಲ ಯಾವಾಗಾರ ಕುಂತು ಜಿಲ್ಲೆ ಬಗ್ಗೆ ಚಿಂತೆ ಮಾಡಿ ಜಿಲ್ಲೆ ಅಭಿವೃದ್ಧಿಗೆ ಏನು ಮಾಡೋಣ ಅಂತ ಯಾವಾಗಾರ ನಾಲ್ಕು ಮಾತು ಆಡ್ಯಾರನ್ರಿ?
ಕಾಂಗ್ರೆಸ್.
ಮೀಟಿಂಗ್ ಮಾಡ್ತಾರೆ, ಮೀಟಿಂಗ್ ಮಾಡಬೇಕಲ್ಲ ಪ್ರೊಸೀಜರ್ ಪ್ರಕಾರ.
ಹ್ಞೂ.
ಜಿಲ್ಲಾಧಿಕಾರಿ ಇರ್ತಾರೆ, SP ಅವ್ರು ಇರ್ತಾರೆ, CO ಇರ್ತಾರೆ. ಜಿಲ್ಲೆಗೆ ಏನು ಬೇಕು, ಏನಾಗ್ತಾ ಇರ್ತಾ. ಮತ್ತೊಂದು ಹೊಸದಾಗಿ ನೋಡಿದ್ರೆ ಮಳೆ ಬಂತು, ರೋಡೆಲ್ಲ ಖರಾಬಾಗಿದೆ, ಅದ್ರ ಬಗ್ಗೆ ಸಂಶಯ ಇಲ್ಲ. ಅಟ್ಲೀಸ್ಟ್ ಸಿಟಿಯಾಗಿರೋ ರೋಡ್ ಆದರೂ ಮಿನಿಮಮ್ ಎಲ್ಲ ತಿರುಗಾಡ್ಲಿಕ್ಕೆ ಬರೋಂಗಾರ ಮಾಡ್ಬೇಕಲ್ರಿ. ಗಾಡಿಗಳ ಹಾಲತ್ ಏನಾಗ್ತಾ ಇದೆ ಈಗ? ಅವನ್ನೆಲ್ಲ ಸರ್ಕಾರಿ ಗಾಡಿಗಳು, ನಮ್ಮೆಲ್ಲ ಪ್ರೈವೇಟ್ ಗಾಡಿಗಳು. 30 ಲಕ್ಷ 40 ಲಕ್ಷ ಗಾಡಿ ಬಂದಿವೆಲ್ಲ ಗಡ್ ಡಗ್ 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 ಆಗ್ತಾ ಇದೆ. ಯಾವ ರೋಡ್ ಚಲೋ ಇದೆ ಹೇಳಿ? ಕೆಲಸ ಮಾಡಿರ್ತಾರೆ, ತಿಂಗಳು 2 ತಿಂಗಳದಾಗ ಮತ್ತೆ ಖರಾಬ್ ಆಗ್ಬಿಡುತ್ತೆ. ಕ್ವಾಲಿಟಿ ವರ್ಕೇ ಆಗ್ತಾ ಇಲ್ಲ. ಕ್ವಾಲಿಟಿ ಕೆಲಸ ಆಗ್ಬೇಕು ಸರ್, ರೊಕ್ಕ ಕೊಟ್ಟಿದ್ದಕ್ಕೆ.
ಹೌದು.
ಆಮೇಲೆ ಮೇಂಟೈನ್ ಮಾಡಕ್ಕೆ ಹಚ್ಚಿರಲ್ಲ ಅವರಿಗೆ.
ಹ್ಞೂ ಹ್ಞೂ.
ಇವು ಟೆಂಡರ್ ನೀವು ಒಂದು ಕಿಲೋಮೀಟ್ರಕ್ಕೆ 1 ಕೋಟಿ 2 ಕೋಟಿ 3 ಕೋಟಿ ಏನಾರ ಕೊಡ್ರಿ, ಹೆಂಗೆ ಕೆಲಸ ಮಾಡ್ತಾ ಕೊಡ್ಬೇಕಾಗುತ್ತೆ. ಕ್ವಾಲಿಟಿ ಬೇಕಾದಾಗ you to pay. But ಅವ್ರಿಗೆ ಈ ರೋಡ್ ಇಷ್ಟು ವರ್ಷದವರೆಗೆ ಭಾಳ ಬೇಕು, ಅದ್ರ ಮೇಂಟೈನ್ ನೀವೇ ಮಾಡಬೇಕು ಅಂಬ ಜಿಮ್ಮೆದಾರಿ ಬೇಕಲ್ಲ. ಸೊ ಹೀಗಾಗಿ
ಮಿನಿ ವಿಧಾನಸೌಧ ಪ್ರಯತ್ನ ಮಾಡಿದ್ರು ಆಗ್ಯಾವ ಅಂತ.
ಜಿಲ್ಲಾಧಿಕಾರಿ
ಮಿನಿ ವಿಧಾನಸೌಧ ಎಷ್ಟು ಪ್ರಯತ್ನ
Mini Vidhana Soudha DC office.
ಮಿನಿದಸದಕ್ಕೂ ಸಹ ನಾವೇ ಭಾಳ ಪಟ್ಟ. ಎಲ್ಲಿ ನೋಡಿ ಏನಾಯ್ತು 15 ವರ್ಷದಿಂದ ರೀ ಸರ್ ಅದು.
ಹ್ಞೂ.
ನಮಗಿದು ನಮ್ಮ ಏನಂತಾರೆ ರಾಜಕೀಯ ಧುರೀಣರೇ ಆಗಲಿ ಅಧಿಕಾರಿಗಳಿಗಾಗಲಿ ಇಬ್ಬರಿಗೂ ಇದು ಒಂದು ರೊಕ್ಕ ಬಂದು ಎಷ್ಟು ದಿವಸ ಆಗಿತ್ತು, 100 ಕ್ರೋರ್ ರುಪೀಸ್ ಬಂದು ಎಷ್ಟೋ ದಿವಸ ಆಗಿತ್ತು, ಜಮಾ ಇತ್ತು.
ಹೌದು.
ಆ ಹಣ ಬೇರೆ ಯೂಸ್ ಮಾಡ್ಕೊಂಡ್ಬಿಟ್ರು. ಅಧಿಕಾರಿಗಳು ತಮ್ಮ ಮನಸ್ಸು, ಒಬ್ಬ ಇಲ್ಲಿ ಮಾಡ್ಬೇಕಂತಾರೆ, ಒಬ್ರು ಅಲ್ಲಿ ಮಾಡ್ಬೇಕಂತಾರೆ, ಒಬ್ರು ಇಲ್ಲಿ ಮಾಡ್ಬೇಕಂತಾರೆ. ರಾಜಕಾರಣಿಗಳ ಒಂದೊಂದು ಮನಸ್ಸಿಲ್ಲ.
ಎಲ್ಲಾರ ಮಾಡ್ತಾರೆ.
ಈಗ ಜಿಲ್ಲೆ ಅಭಿವೃದ್ಧಿ ಹೇಗಾಗತ್ತೆ ಹೇಳಿ ಸರ್? ಅವ್ರಿದ್ದ ಪ್ಲಾನ್ ರೆಡಿ ರೀ, ಚೀಫ್ ಇಂಜಿನಿಯರ್ ಸೈನ್ ಅಪ್ರೂವ್ ಆಗಿತ್ತು, ಅಮೌಂಟ್ ಬಂದಿತ್ತು.
ಹೌದು. ಹ್ಞೂ.
ಅವ್ರು ಹೋದರು, ಮತ್ತೊಬ್ಬ ಬಂದರು, ಇವರೆಲ್ಲಂದರು, ಕೆಲವು ಜನ ಈಳಂದರು, ಕೆಲವು ಜನ ಹಿಲ್ ಮೇಲೆ ಕಟ್ಟರಂದರು, ರೇಷ್ಮೆ ಇಲಾಖೆ ಅಂದರು. ಮತ್ತು ಇಲ್ಲಿ ಇದಾದ್ರೂ ನೋಡಿ ಸರ್, ನಾ ಒಂದೇ ಹೇಳ್ತೀನಿ ರೀ, ನಮ್ಮ ರಾಜಕೀಯ ಪಕ್ಷದ ಧುರೀಣರು ತಮ್ಮ ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಏನ ಸಾಧನೆ ಅವ್ರು ಸಾಧನೆ ಮಾಡ್ಕೊಂಡಿದ್ದಾರೆ ಜಿಲ್ಲೆ ಅಭಿವೃದ್ಧಿಗಾಗಿ ಏನಿದೆ ಹೇಳಿ? ಏನಾಗಿ ಅಂಡರ್ಗ್ರೌಂಡ್ ಡ್ರೈನೇಜು ಸತ್ಯನಾಶ ಆಗೋಯ್ತು, ರೋಡು ಸತ್ಯನಾಶ ಆಯಿತು. ಒಂದಾದ್ರೂ ಹೇಳ್ರಿ ನಮಗೆ ಇದರ ಮಾಡೀವಿ ಚಲೋ ಇದೆ ಅಂತೇಳಿ.
ಹಾಸ್ಪಿಟಲ್ ಬಗ್ಗೆ ಪೂರ.
ಈಗ ಹಾಸ್ಪಿಟಲ್ ಅಂತೂ ನೀವು ನೋಡಿರಲ್ಲ, ಗೊತ್ತೇ ಇದೆ ನಿಮಗೆ. ಅಂದರೆ ನೆಗ್ಲಿಜೆನ್ಸಿ, ನೆಗ್ಲಿಜೆನ್ಸಿ, ನೆಗ್ಲಿಜೆನ್ಸಿ. ಆಫೀಸರ್ಸ್ ಇವ್ರ ಕಂಟ್ರೋಲ್ದಾಗ ಇಲ್ಲ, ಅಧಿಕಾರಿಗಳ ಕಂಟ್ರೋಲ್ದಾಗ ಇಲ್ಲ. ಯಾಕಂದರೆ ಮಳೆ ಬಂದ ನೋಡಿದ್ರೆ ಹಲ ಸೋರ್ತಾ ಇದೆ ಅದು.
ಹೌದು.
ಈ ಕ್ವಾಲಿಟಿ ಕೆಲಸ ಆಗಿಲ್ಲ ಸರ್. ನಮಗೆ ರೊಕ್ಕ ಖರ್ಚಾಗೋದು ಇಂಪಾರ್ಟೆಂಟ್ ಇಲ್ಲ,
ಕೆಲಸ.
ಬಟ್ ರಿಸ್ಪಾನ್ಸಿಬಿಲಿಟಿ, ಅಕೌಂಟೆಬಿಲಿಟಿ ಬೇಕಲ್ಲ, ಎಲ್ಲರಿಗೂ ಅಕೌಂಟಬಿಲಿಟಿ ಬೇಕ್ರಿ,
ಹೌದು.
ಗೊತ್ತಾ? ಹೀಗಾಗಿ ನೋಡೋಣ, ಮಾಡ್ತಾ ಬಂದೀವಿ, ಮುಂದೆ ಮಾಡ್ತೀವಿ. ಸರ್ಕಾರ ಜೊತೆಗೆ ಇದ್ದೇ ಮಾಡಬೇಕಾಗತ್ತೆ. ಸರ್ಕಾರ ನಾವು ಮನಸ್ಸೇನು ಮಾಡೋಕ್ಕಾಗಲ್ಲ, ಸರ್ಕಾರ ಬೇಕು.
ಹೌದು.
ನಮ್ಮನ್ನು ದುರ್ದೈವಕ್ಕೆ ನಮಗೆ ಹರ್ಷ್ ಗುಪ್ತಾ ಬಾದ್ ಯಾರೂ DC ನಮಗೆ ಅಭಿವೃದ್ಧಿ ಜಿಲ್ಲೆ ಮಾಡೋದ್ರ ಬಂದಿಲ್ಲ ಅಂದ್ರೆ ನಾ ಸ್ಟೇಟಲ್ಲೇ ಹೇಳ್ಬಿಡ್ತೀನಿ. ಯಾರ ಮುಸ್ಲಿಂ ಯಾರಿದ್ದಾರೆ DC ಇದ್ರಲ್ಲ,
ಏನ್ರಿ?
ಮುಸ್ಲಿಂ DC ಬಂದಿರಲ್ರಿ ಒಬ್ಬರು. ನಾವೊಂದು ಪ್ರಯತ್ನ ಮಾಡೋದು ನಮ್ಮ ಕೆಲಸ ಇದೆ, ನಾವು ಯಾವಾಗಿಂದೂ ಪ್ರಯತ್ನ ಮಾಡ್ತೀವಿ. ಎಲ್ಲರೂ ನಮ್ಮವರೇ ಅದಾರೆ, ಮತ್ತೆ ಎಲ್ಲ ಲೋಕಲ್ದವ್ರ ಅವ್ರಿಗೆಲ್ಲ ಇಶ್ಯೂ ಗೊತ್ತಿದೆ. ಇಚ್ಛಾಶಕ್ತಿಯ ಕೊರತೆ ಹಾಗೂ ರಾಜಕೀಯ ಧುರೀಣರು ಒಂದೇ ಪ್ಲಾಟ್ಫಾರ್ಮ್ ಮೇಲೆ ಬಂದು ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಚಿಂತೆ ಮಾಡಿದ್ರೆ, ಇದು ನಮ್ಮ ಕನ್ನಡದಾಗಿದೆ, ಇದು ಬೇರೆ ಕಡೆ ಇಲ್ಲ. ಹೇಳ್ದಲ್ಲ ನಿಮಗೆ, ಬೀದರ್ದಲ್ಲಿ ಹೆಲಿಕಾಪ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಸ್ಯಾಂಕ್ಷನ್ ಆಗಿತ್ತು.
ಹೌದು.
ಅದರ ಗೊತ್ತಿದ್ರೆ ನಮಗೆ, ನಾವು ದಿಲ್ಲಿಗೆ ಹೋಗಿದ್ದೀವಿ. ಡಿಫೆನ್ಸ್ ಮಿನಿಸ್ಟರ್ ಹೇಳಿದರು, ನಿಮ್ಗೆ ಜಾಗ ಕೊಡ್ರಿ, ನೀವು ಹೆಲಿಕಾಪ್ಟರ್ ಪಾರ್ಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಕೊಡ್ತೀವಿ ಅಂತ ಹೇಳಿ ಕೊಟ್ಟರು. ಅದ್ರ ಬಾದ್ ಬಂದು ಮತ್ತೆ ನಾವು ಚೀಫ್ ಮಿನಿಸ್ಟರ್ ಕಡೆ ಹೋದಿವಿ, ಅವರಂತ ಜಾಗ ಸೆಲೆಕ್ಟ್ ಆಯಿತು. ಮುಂದೆ ನೀರು ಕೆಲಸ ಮಾಡೋಕ್ಕೂ ಆಗಿಲ್ಲ. ಈಗ.
ಬೀದರ್ನಲ್ಲಿ ಬೆಳ್ಳಂಬೆಳಿಗ್ಗೆ ಬುಲ್ಡೋಸರ್ ಸದ್ದು ಮಾಡಿ ಭೂ ಕಬಳಿಕೆದಾರರಿಗೆ ಶಾಕ್ ನೀಡಿದೆ. ಬ್ರಿಮ್ಸ್ ವಸತಿ ಗೃಹದ ಆವರಣದಲ್ಲಿ ಕಟ್ಟಿದ ಅನಧಿಕೃತ ಕಾಂಪೌಂಡ್ ಸೋಮವಾರ ಬುಲ್ಡೋಸರ್ನಿಂದ ತೆರವುಗೊಳಿಸಿದರು. ನಗರದ ಜನವಾಡ ರಸ್ತೆಯಲ್ಲಿರುವ ಬ್ರಿಮ್ಸ್ ಕ್ವಾರ್ಟರ್ಸ್ ಬ್ರಿಮ್ಸ್ ನಿರ್ದೇಶಕರು ನೀಡಿರುವ ದೂರಿನ ಹಿನ್ನೆಲೆ ಪಾಲಿಕೆ ವತಿಯಿಂದ ತೆರವು ಕಾರ್ಯಾಚರಣೆ ನಡೆಯಿತು. ರಾತ್ರೋರಾತ್ರಿ ಅನಧಿಕೃತವಾಗಿ ಕಾಂಪೌಂಡ್ ಕಟ್ಟಿ ತೆರಳಿದ್ದಾರೆ ಎನ್ನುವ ಆರೋಪ. ಸೋಮವಾರ ಸಹಾಯಕ ಆಯುಕ್ತ ಮೊಹಮ್ಮದ್ ಶಕೀಲ್ ನೇತೃತ್ವದಲ್ಲಿ ಸಿಬ್ಬಂದಿಗಳು ಸೇರಿ ಅನಧಿಕೃತ ಕಾಂಪೌಂಡ್ ನೆಲಸಮಗೊಳಿಸಿದರು. ಕಾಂಪೌಂಡ್ ಕಟ್ಟಿದವರು ಯಾರು ಎಂದು ತಿಳಿದು ಬಂದಿಲ್ಲ ಎಂದು ಸಹಾಯಕ ಆಯುಕ್ತರು ಕಾಂಪೌಂಡ್ನ ಜನವಾಡ ರಸ್ತೆ ಕಡೆ ಮುಖ ಮಾಡಿ ಟೀನ್ ಶೆಡ್ ಹಾಕಿ ಕಬ್ಜಾ ಮಾಡಿದ ಹಿನ್ನೆಲೆ ತೆರವು ಮಾಡಿದರು.
ಕೊನೆಯಲ್ಲಿ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ಜಾನುವಾರುಗಳ ಕಾಲುಬಾಯಿ ರೋಗ ತಡೆಯಲು ಲಸಿಕೆ ಡಾಕ್ಟರ್ ದಯಾನಂದ್. ಜಿಲ್ಲೆಯ ರಾಜಕೀಯ ನಾಯಕರ ಇಚ್ಛಾಶಕ್ತಿ ಕೊರತೆ, ಅಭಿವೃದ್ಧಿ ಕುಂಠಿತ, ಬಿಎಸ್ಎಸ್ಕೆ ಪುನರಾರಂಭಿಸಲು ಒತ್ತಾಯ ಬಿ.ಜಿ.ಶೆಟಕಾರ. ನಗರದ ಸರ್ಕಾರಿ ಜಾಗದಲ್ಲಿ ಅನಧಿಕೃತ ನಿರ್ಮಿಸಿದ ಕಾಂಪೌಂಡ್ ಮಹಾನಗರ ಪಾಲಿಕೆಯಿಂದ ತೆರವು. ಇದರೊಂದಿಗೆ ನಮ್ಮ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.